ಮೊದಲನೇದಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹಾಗೂ ನಮ್ಮ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಎಲ್ಲ ಮಕ್ಕಳಿಗೂ ಕೂಡ ಹಾಗೂ ನಮ್ಮ ಚಾರಿಟಿಲಿರುವಂಥ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ನಾನು ಈಗ ವಿಚಾರಕ್ಕೆ ಬರ್ತೀನಿ. ಏನಂದರೆ ಇವತ್ತು ದಿನಾಂಕ 14-11-2025. ಇವತ್ತು ನಮ್ಮ ಆಶ್ರಮಕ್ಕೆ ಸುಮಾ ಅನ್ನೋರು ಸುಮಾರು ಒಂದು 43 ವರ್ಷ ವಯಸ್ಸು ಅವರಿಗೆ ಕ್ಯಾನ್ಸರ್ ಇದೆ, ಫೈನಲ್ ಸ್ಟೇಜ್ ಅಂತ ಹೇಳಿದರು. ಅವರು ನಮ್ಮ ಆಶ್ರಮನ ಹುಡ್ಕೊಂಡು ಬಂದಿದ್ದಾರೆ. ಅವರು ಏನಕ್ಕೆ ಬಂದಿದ್ದಾರೆ, ಅವ್ರ ಹಿನ್ನೆಲೆ ಏನೋ ನಮಗೂ ಕೂಡ ಗೊತ್ತಿಲ್ಲ. ಅದನ್ನ ಅವರನ್ನೇ ಕೇಳೋಣ, ಕೇಳಿ ಏನಾಗಿದೆ ಅಂತ ವಿಚಾರಿಸೋಣ. ನಮಸ್ತೆ, ಇವ್ರ ಹೆಸರು ಸುಮಾ ಅಂತೇಳಿ, ಸುಮಾರು 43 ವರ್ಷ. ಇವ್ರು ನಮ್ಮ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟಿಗೆ ಆಶ್ರಯ ಕೇಳ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಬಂದಿರುವಂತಹ ಕಾರಣ, ಇಲ್ಲಿ ಏನಕ್ಕೆ ಬಂದಿದ್ದಾರೆ, ಅವ್ರು ಯಾರು ಈಗ ಅದನ್ನೆಲ್ಲ ಅವ್ರಿಂದಾನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಅಮ್ಮ, ನಿಮ್ಮ ಹೆಸರು ಸುಮಾ ಅಲ್ವಾ? ಈ ಆಶ್ರಮದ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮ್ಗೆ?
ಹೌದು ಮೇಡಮ್, ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಅಲ್ಲಿ ಬಂತು. ಬಂದು ಫೋನ್ ಮಾಡಿದೆ, ಮೇಡಮ್ ಅಂತ ಕೊಟ್ಟರು. ಸರಿ ಬನ್ನಿ ಅಂತಂದು ನಾನು ಬಂದೆ.
ಅದೇ ಏನು ಬದಲು ಕೈ ಏನಾಗಿದೆ ನಿಮ್ಗೆ?
ನನಗೆ ಇದು ಕ್ಯಾನ್ಸರ್ ಫಸ್ಟ್ ಬಂತು, ಟ್ಯೂಮರ್ ಕ್ಯಾನ್ಸರ್.
ಕ್ಯಾನ್ಸರ್
ಆದ್ರಿಂದ
ನೋಡ್ಬೋದಾ ಅದನ್ನ?
ಹಾಂ ಮೇಡಮ್, ಹೇಳಿ. ತೀರಾ ಎತ್ತೋದಕ್ಕೆ ಇಳಿಸೋದಕ್ಕೆ ಆಗಲ್ಲ, ಏನು ಕೆಲಸ ಮಾಡೋದಕ್ಕೆ ಆಗಲ್ಲ.
ಹೌದು. ಕ್ಯಾನ್ಸರ್ ಇದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಇವತ್ತು 4-5 ತಿಂಗಳಿಂದ ಗೊತ್ತಾಯ್ತು ಅಷ್ಟೇ.
4-5 ತಿಂಗಳು ಅಷ್ಟೇನಾ? ನೀವೇನ್ ಟ್ರೀಟ್ಮೆಂಟ್ ಅಲ್ಲಿ ತೋರಿಸ್ಕೊಳ್ಳಿ.
ಅಷ್ಟೇ. ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಯಾವುದು ಇದಾಗಿಲ್ಲ.
ಹೌದು.
ಆಮೇಲಿಂದ ನನಗೆ ಯಾವುದು ದುಡ್ಡು ಏನು ಇಲ್ಲ ಅಂತ ಅಂದ್ಬಿಟ್ಟು ಕೈ ಬಿಟ್ಬಿಟ್ಟೆ.
ನೀವೀಗ ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳಿದ್ರು, ಏನ್ ಹೇಳಿದ್ರು ಡಾಕ್ಟರ್?
ಫಸ್ಟ್ ಆಗಿದೆ ಅಂತ ಹೇಳಿದ್ರು.
ಫಸ್ಟ್ ಸ್ಟೇಜ್ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ರೆ ಟ್ರೀಟ್ಮೆಂಟ್ ಅಲ್ಲಿ ಇರುತ್ತಲ್ಲ, ನೀವು ತೋರಿಸ್ಕೊಳ್ಳಿ.
ಎಲ್ಲ ಕಡೆ ತೋರಿಸ್ತು ಮೇಡಮ್, ಅವರು ಎಲ್ಲೂ ಟ್ರೀಟ್ಮೆಂಟ್ ನನಗೆ ಯಾವುದು ಸಿಗ್ಲಿಲ್ಲ. ಆಮೇಲೆ ಟ್ರೀಟ್ಮೆಂಟು ಸಿಗ್ಲಿಲ್ಲ.
ಟ್ರೀಟ್ಮೆಂಟ್ ಸಿಗಲಿಲ್ಲ.
ಹೋಗಿದ್ದೆ, ಅದರಲ್ಲಿ ಅಲ್ಲಿ ಹೋಗಿ ಅದು ಓಡಾಡಿ ಓಡಾಡಿ ಇದು ಮಾಡಿದೆ. ಆಮೇಲೆ ಬಿಟ್ಬಿಟ್ಟೆ. ನನಗೆ ಓಡಾಡೋಕೆ ಸಿಗ್ಲಿಲ್ಲ ನಂಗಾಯ್ತು. ನಮ್ಮ ಮನೆಯವ್ರುಗಳೆಲ್ಲ ಕೈ ಬಿಟ್ಬಿಟ್ರು.
ಅಂದ್ರೆ ಯಾರಿದ್ದೀರಾ ಮನೇಲಿ ನೀವು?
ಅದಕ್ಕೆ ಅಕ್ಕ ಒಬ್ರಿದ್ದಾರೆ, ಅವರು ಬೇರೆ ಕಡೆ ಇದ್ದಾರೆ.
ಹೇಳ್ತಿತ್ತು.
ಈ ಕಡೆ ಗಂಡ ಕಡೆಯಲ್ಲಿ ಗಂಡು ಮಕ್ಳು ಯಾರಿಲ್ಲ.
ಗಂಡ ಮಕ್ಳು ಯಾರು ಇಲ್ಲ. ಏನಾಯ್ತು?
ಮದುವೆ ಆಗಿ 3 ವರ್ಷದಲ್ಲೇ ನನ್ನ ಗಂಡ ತೀರ್ಕೊಂಡ್ಬಿಟ್ರು. ಅವ್ರನ್ನ ಹಾರ್ಟಲ್ಲಿ ಹೋಲಿತ್ತು ಅಂತ ಹೇಳಿ ತೀರ್ಕೊಂಡ್ಬಿಟ್ರು. ಮಕ್ಳು ಏನಾದ್ರು
ಎಷ್ಟು ವರ್ಷ ಆಯ್ತು
23 ವರ್ಷ, 24 ವರ್ಷ ಆಯ್ತು. ಆದ್ರೆ ಮದುವೆ.
ಹಸ್ಬೆಂಡ್ ತೀರೋಗಿ 24 ವರ್ಷ.
ಹೌದು.
ಅಷ್ಟು ವರ್ಷ ಒಬ್ಬರೇ ಇದ್ದೀರಾ ನೀವು?
ಹೌದು.
ನಿಮ್ಗೆ ಫ್ಯಾಮಿಲಿ ಗಂಡ ಮನೆಗೆ ಹೋಗಾಗ್ಲಿ, ತವ್ರ ಮನೆ ಆಗ್ಲಿ, ಯಾವ್ದೇ ಆಗ್ಲಿಲ್ವಾ?
ಇದ್ದಾರೆ, ಫೋನ್ ಸಮಾಧಾನ ಮಾಡಲ್ಲ, ಮಾತಾಡ್ತಾರೆ ಏನಾದ್ರು.
ನಿಮ್ ತಾಯಿಯವರು ತಂದೆಯವರು ಇದ್ದಾರೆ?
ತಂದೆ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಬಿಟ್ಟಿದ್ರು. ಅಕ್ಕ ಇದ್ದಾರೆ, ಅಣ್ಣ ಇದ್ರು.
ಈಗ ಇದ್ದಾರಾ?
ಅಕ್ಕ ಚಂದ್ರಕಲಾ ಅಂತ.
ಚಂದ್ರ.
ಅಣ್ಣ ಇದ್ರು, 3 ತಿಂಗಳಿಂದ ಅವರು ತೀರ್ಕೊಂಡ್ಬಿಟ್ರು ಪಾಪ.
ಆಗ್ತಾ ಇದ್ದಾರೆ. ಅವ್ರ ಬೇರೆ ಇವಾಗ ಯಾರು ನಮ್ಗೆ ನೋಡೋರಿಲ್ಲ ಅಂತ ನಾನೇ ಇಲ್ಲಿಗೆ ಬಂದು ಮಾಡ್ತಾ ಇದ್ದೀನಿ.
ಹಾಸ್ಪಿಟಲ್ಗೆಲ್ಲ ಮಾಡ್ತಾ ಇದ್ರ ತೋರ್ಸ್ಕೊಳೋದು?
ಯಾರು ಎದು ಮಾಡಿಲ್ಲ ನಮ್ಮ.
ನೀವ್ ಹೇಗೆ ತೋರ್ಸ್ಕೊಟ್ಟಿದ್ದೆ?
ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ನಾನು ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅಟೆಂಡರ್ ಕೆಲಸ ಮಾಡ್ತಾ ಇದ್ದೆ ಪ್ರೈವೇಟ್ ಅಲ್ಲಿ ಸ್ಕೂಲಲ್ಲಿ.
ಮೂಲತಃ ನೀವು ಎಲ್ಲಿ ಬಂದಿದ್ದೀರಿ?
ಬೆಂಗಳೂರು ಹೆಬ್ಬಾಳದಲ್ಲೇ.
ಬೆಂಗಳೂರಿನ?
ಹೆಬ್ಬಾಳದಲ್ಲೇ. ಅಲ್ಲೇ ಬಾಡಿಗೆ ಮನೆ ನೋಡ್ಕೊಂಡು ಇದು ನೋಡ್ಕೊಂಡಿದ್ದೆ. ಯಾಕಂದ್ರೆ ಸಿಂಗಲ್ ಆಗಿದ್ದೆ.
ಒಬ್ಬರೇ ಇದ್ರ ಮನೇಲಿ?
ಒಬ್ಳೇ ಇದ್ದೆ. ಯಾರನ್ನ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು ಹೊರತು ನಮ್ಗೆ ಯಾರು ಸಪೋರ್ಟ್ ಏನು ಮಾಡ್ತಾ ಇರ್ಲಿಲ್ಲ.
ಈಗ ಒಂದ್ 2-3 ತಿಂಗಳಿಂದ ಈ ಕಾಯಿಲೆ ಅಂದ್ರೆ ಇದಕ್ಕೂ ಮುಂಚೆ ಕೆಲಸ ಮಾಡೋದು?
ಮಾಡ್ತಾ ಇದ್ದೆ. ಹೌದು.
ಬಾಡಿಗೆ ಎಲ್ಲ ಕಟ್ಕೊಂಡು.
ಇಲ್ಲಿ ಎಲ್ಲಿದ್ದು ನೋಡ್ಕೊಂಡು ಇದ್ದೆ. ಆಮೇಲೆ ತೀರಾ ಆಗಿಲ್ಲ ಅಂತಂದ್ರೆ ಬಾಡಿಗೆ ಆಗಲ್ಲ ಅಂತ ಅವರು ಮನೆ ಖಾಲಿ ಮಾಡಿ, ನಿಮ್ಗೆ ಆಗಲ್ಲ ಪಾಪ ಅಂತ ಕಷ್ಟನೂ ಪಟ್ರು, ಅದು ಕೋಪನೂ ಮಾಡ್ಕೊಂಡ್ರು. ಖಾಲಿ ಮಾಡಿ ಖಾಲಿ ಮಾಡಿ. ನನ್ಗೆ ಎಲ್ಲಿ ಹೋಗೋಕೆ ನಮ್ಗೆ ಎಲ್ಲ ನೆಂಟ್ರು ಯಾರು? ನಮ್ಮ ಮನೇಲೆ ಚಿಕ್ಕದು, ನಿನ್ನೆಲ್ಲಿ ನೋಡ್ಕೊಳ್ಳಿ, ನಮ್ಗೆ ಮಕ್ಳಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಅಂತ ಇದ್ರು. ಅದಕ್ಕೆ ನಾನು ಎಲ್ಲೂ ದಾರಿ ಕಾಣ್ದಿರ ಇದೆ ಬಂದು.
ಇಲ್ಲಿ ಬರೋದು ನಿಮ್ದು ಪ್ಲಾನ ಅಥವಾ ಏನಾದ್ರು ನಿಮ್ ಫ್ಯಾಮಿಲಿ ಕಡೆಯಿಂದ?
ಯಾರು ಇಲ್ಲ, ಇಲ್ಲ, ಯಾರು ಹೇಳಿಲ್ಲ ಮೇಡಮ್. ನಾನೇ ಈ ತರದ್ದು ಸ್ವಲ್ಪ ಅದು ಇದು ಮಾಡ್ತಾ ಇದ್ದೆ. ನೋಡ್ದೆ, ಒಂದೇ ನೋಡಿದ್ರೆ ನಾನು ಇನ್ಯಾರು ಬೇರೆನು ನಾನು ಯಾರ ಫೋನಾಗ್ಲಿ ಯಾರು.
ಅದೇ ನೀವು ಕಾಲ್ ಮಾಡಿದಾಗ ನಾನೇ ಪಿಕ್ ಮಾಡಿದೆ.
ಹೌದು ಹೌದು. ಆವಾಗ ಅಷ್ಟೇ ಒಂದು ಸರಿ, ನಾನು ಇಲ್ಲಿ ಬರ್ತೀನಿ ಅಂತ ನಾನೇ ಡಿಸೈಡ್ ಮಾಡಿ ಬಂದೆ. ಅಷ್ಟೇ.
ತೊಂದ್ರೆ ಇಲ್ಲ ಮ್ಯಾಮ್, ಪರವಾಗಿಲ್ಲ, ನಾವು ನೋಡ್ಕೊಂತೀವಿ ಎಲ್ಲ.
ನನಗೆ ತೀರಾ
ಇವಾಗ ಅದೆಲ್ಲ ನಿಮ್ಗೆ ಏನಾದ್ರು ಪೇನ್ ಏನಾದ್ರು ಬರ್ತಾ ಇದೆಯಾ?
ಇವಾಗೂ ನೋಡ್ತಾ ಇದ್ದೀನಿ.
ಅದು ಇವಾಗ ಏನಾದ್ರು ವಾಸಿ ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ಏನಾದ್ರು ಪರ್ಮನೆಂಟ್ ಸ್ಟೇಜ್?
ಇಲ್ಲ, ಏನು ಹೇಳಿಲ್ಲ. ಆಗಲ್ಲ ಆಗಲ್ಲ ಅಂತ ಕೈ ಬಿಟ್ಬಿಟ್ರು. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಅಂದ್ರೆ ಯಾವ ಸ್ಟೇಜ್ ಅಲ್ಲಿ ಇದೆ, ಏನ್ ಹೇಳಿದ್ರು?
ಅದು ಫಸ್ಟ್ ಪೇಜ್ ಅಲ್ಲಿ ಇದೆ.
ಫಸ್ಟ್ ಸ್ಟೇಜ್ ಅಲ್ಲಿ ನಿಮ್ಗೆ ಇರ್ತಲ್ಲ, ಫಸ್ಟ್ ಸ್ಟೇಜ್ ಅಲ್ಲಿ ಇರೋದಕ್ಕೆಲ್ಲ ಟ್ರೀಟ್ಮೆಂಟ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ನೀವು ಅದೆಲ್ಲ ತಗೊಳಕ್ಕೆ ಪ್ರಯತ್ನ ಮಾಡ್ಲಿಲ್ಲ?
ಇಲ್ಲ ಮೇಡಮ್, ನನ್ಗೆ ಯಾವ ಟ್ರೀಟ್ಮೆಂಟ್ ಒಂದ್ ಮಾತ್ರೆ ಆಗ್ಲಿ ಒಂದ್ ಇಂಜೆಕ್ಷನ್.
ನೀವು ಹಾಸ್ಪಿಟಲ್ಗೆ ಹೋಗಿ ಏನ್ ಡಾಕ್ಟರ್ ಏನ್ ಹೇಳಿದ್ರು?
ಹೋಗಿದ್ದೆ. ಫಸ್ಟ್ ಅಲ್ಲಿ ಅಂಬೇಡ್ಕರ್ ಅಲ್ಲಿ ಹೋಗಿದ್ದೆ. ಸ್ಕ್ಯಾನ್ ಮಾಡಿದೆ, ಇನ್ನು ಪೆಟ್ ಸ್ಕ್ಯಾನ್ ಮಾಡಿದ್ವಿ ಅಂದ್ರು. ಎಲ್ಲ ಮಾಡಿದ್ದೆ ತುಂಬಾ. ಆಮೇಲೆ ಇನ್ನೊಂದು ಬಯೋಪ್ಸಿ ಮಾಡಿದ್ವಿ. ಅದರಿಂದಾನೇ ಗೊತ್ತಾಗಿಲ್ಲ. ಸ್ಟಾರ್ಟಿಂಗ್ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಆಪರೇಷನ್ ಮಾಡ್ತೀವಿ ಅಂದ್ರು.
ಅದರಿಂದ ಕ್ಯಾನ್ಸರ್ ಇರುತ್ತೆ.
ಆವಾಗ ನನ್ನ ಹತ್ರ ದುಡ್ಡುಗಳಿರ್ಲಿಲ್ಲ, ಕೈ ಬಿಟ್ಬಿಟ್ಟೆ.
ನಿಮ್ದು ಫ್ಯಾಮಿಲಿ ಸಹಾಯ ಮಾಡೋದು ಅಂತಾನೆ ಹೇಳಿದ್ರು.
ಯಾರು ಮಾಡ್ಲಿಲ್ಲ ಮೇಡಮ್, ಯಾರು ಮಾಡ್ತಾವ್ರೆ ಮಾಡಮ್ಮ ಹಾಗೆ ಇಲ್ಲ, ನಾನು ಎಲ್ಲಿಂದ ಮಾಡ್ಲಿ ನನ್ಗೆ ಅಂತ ಯಾರಾರ ಮಕ್ಕಳಾಗ್ಲಿ ಈ ಥರ ಆಗಲ್ಲ ಯಾರು ನೋಡ್ಲಿಲ್ಲ. ಅಂದ್ರೆ ಅದು ಇದು ಖರ್ಚು ಮಾಡ್ತೀನಿ. ಖಾಲಿ ಆಗಿದೆ ಈಗ ಮನೇಲಿ.
ಅಳ್ತಿದ್ದೀರಾ? ಇಲ್ಲ ಇಲ್ಲ, ಅಳ್ಬೇಡಿ ಮಕ್ಳು, ಅಳ್ಬೇಡಿ. ಯಾಕೆ ಅಳ್ತೀರಾ? ಅಳ್ಬೇಡಿ ಅಳ್ಬೇಡಿ, ನಾವಿದೀವಲ್ಲ. ನಾನ್ ಅಷ್ಟೇ ತಾನೇ ಕರ್ಸ್ಕೊಂಡೆ ಅಮ್ಮ.
ಆ ಥರದ್ದು
ಹೇಳಿ.
ಅಷ್ಟೇ ಮೇಡಮ್. ಆಮೇಲೆ ನನಗೆ ತೀರಾ ಆಗೋದನ್ನ ಕೇಳ್ಸಕ್ಕೆ ಆಗಲ್ಲ, ನಡೆಯಕ್ಕಾಗಲ್ಲ. ಅದಕ್ಕೆ ಅವರು ನೋಡಿ ಯಾರಾದ್ರೂ ಅನ್ನೋದು ಸ್ವಲ್ಪ ಕೋಪ ಅಂತ ನಾನೇ ಡಿಸೈಡ್ ಮಾಡಿ ಮಾಡ್ತೀನಿ.
ಇಲ್ಲ, ನೀವು ಫೋನ್ ಮಾಡಿದಾಗ ನನಗೂ ತುಂಬಾ ಬೇಜಾರಾಯ್ತು. ನಾನೆಲ್ಲ ಕೇಳಿ ಯಾರು ಇಲ್ಲ ಅಂತ ಬೇರೆ ಹೇಳಿದ್ರೆ ಅಲ್ವಾ.
ಹ್ಮ್ ಹ್ಮ್
ಒಂದ್ ಹೆಣ್ಣಾಗಿ ಒಂಟಿ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಬೆಂಗಳೂರು ಸಿಟಿಲಿ.
ಹ್ಮ್.
ಪರವಾಗಿಲ್ಲ, ಮನೇಲಿ ಆರಾಮಾಗಿ ಊಟ ಮಾಡ್ಕೊಂಡಿಲ್ಲಿ. ನಮ್ ಕೈಲಿ ಎಷ್ಟು ಸಹಾಯ ಆಗುತ್ತೆ ನಮ್ಮ ಆಶ್ರಮದಲ್ಲಿ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತೀವಿ ಖಂಡಿತವಾಗ್ಲೂ. ಯಾರಿಲ್ಲ ಅಂತ ಏನ್ ಭಯ ಪಡ್ಕೊಂಡು ಹೋಗ್ಬೇಡಿ.
ಏನು ಬೇಡ ಮೇಡಮ್, 2 ಹೊತ್ತು ಊಟ, ಒಂದ ಒಂದಿಷ್ಟು ಜಾಗ.
ಬಂದು ನೀವು ಇಷ್ಟ ದಿನ ಆಯ್ತಲ್ಲ, ಹೆಂಗ್ ಅನ್ಸ್ತದೆ ವಾತಾವರಣ? ಅದೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಚೆನ್ನಾಗ್ ನೋಡ್ಕೊಂತಾರೆ. ಅವ್ರು ಅಷ್ಟೇ ನಮ್ಗೆ ಚೆನ್ನಾಗ್ ನೋಡ್ಕೊಂತಾರೆ. ನೀವು ಅಷ್ಟೇ, ಎಲ್ಲ ತುಂಬಾ ಚೆನ್ನಾಗಿದೆ. ಊಟ ಅಷ್ಟೇ ಚೆನ್ನಾಗಿರುತ್ತೆ, ಯಾವ ತೊಂದ್ರೆನೂ ಇಲ್ಲ. ಮನೆಯಲ್ಲಿ ನೀರ್ ಕಾಯಿಸ್ಕೊಂಡು ಎತ್ಕೊಂಡು ಹೋಗ್ಬೇಕು. ಈಗ ಹಂಗೆ ಇದೆ ಕೊನೆ
ಎಲ್ಲ ಫೆಸಿಲಿಟಿ ಇದೆಯಲ್ಲ, ಆರಾಮಾಗಿದೆಯಲ್ಲ, ಇರ್ಬೋದಲ್ವಾ?
ಎಲ್ಲ ಫೆಸಿಲಿಟಿ ನಮ್ಮನೇಲಿ ಯಾವ ತೊಂದ್ರೆ ಇರ್ಲಿಲ್ಲ. ಹಾ.
ಅಳ್ತಾ ಇದ್ರಲ್ಲ ಫೋನ್ ಮಾಡಿದಾಗ, ಯಾರಿಲ್ಲ ನನ್ಗೆ ಅಂತ ಹೇಳಿ.
ಹಾ, ಅಲ್ಲ, ಮನೆಯಲ್ಲಿ ನೀರ್ ಕಾಯಿಸಿ ತಪ್ಪದೆ ಪಾತ್ರೆಯಲ್ಲಿ ಎತ್ತಿ ಇಟ್ಕೊಳಕ್ ಆಗ್ತಿರ್ಲಿಲ್ಲ ಮನೆ ಮನೆಗೆ ನನಗೆ. ಈಗ ಅದನ್ನು ಅದೇ ಅನ್ಕೋತೀವಿ, ಅದನ್ನು ಇಲ್ವಲ್ಲ, ಬರೇ ಹಂಗ್ ಬಂದ್ರೆ ಬಿಸಿನೀರ್ ಬರುತ್ತೆ, ಹಿಂಗ್ ಬರುತ್ತೆ, ಹಂಗ್ ಬರುತ್ತೆ. ಅದೆಲ್ಲ ಅನುಕೂಲ ತುಂಬಾ ಚೆನ್ನಾಗಿದೆ. ದೇವರು ನನ್ಗೆ ಹೆಂಗೆ ಇದಾರೆ ಅದೇ ತರ ನೀವು ಕೂಡ ಎಲ್ಲ ಒಳ್ಳೇದಾಗಿ ಚೆನ್ನಾಗಿರ್ಲಿ.
ಏನ್ ಬೇಜಾರ್ ಮಾಡ್ಕೊಂಬೇಡಿ, ಕಷ್ಟ ಅನ್ನೋದು ಎಲ್ಲರಿಗೂ ಬರುತ್ತೆ.
ಎಲ್ಲ ನನ್ನಂತವ್ರಿಗೆ ಎಲ್ಲರಿಗೂ ಸೇವೆ ಮಾಡ್ತಾ ಇರಿ.
ಕಷ್ಟ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ, ಅದಕ್ಕೆಲ್ಲ ನೀವು ವರಿ ಮಾಡ್ಕೊಂಬೇಡಿ. ಯಾರು ಇಲ್ಲ ಅಂತ ಏನು ಚಿಂತೆ ಮಾಡ್ಬೇಡಿ.
ಹ್ಮ್.
ನೀವು ಫೋನ್ ಮಾಡಿದಾಗ ನಾನು ಒಂದೇ ಮಾತು, ನಾನು ಬನ್ನಿ ಅಂತ.
ಬಿಟ್ರು ಅದ್ ತಗೊಳೋದಿಲ್ಲ.
ಏನಂತ?
ಈಗ ಯಾವಾಗ ಮತ್ತೆ ನಿಮ್ಗೆ ಫೋನ್ ಮಾಡಿದಾಗ ನಾನೇನಿಲ್ಲ, ನಾನು ನಾನು ಎಲ್ಲಿ ಸೀಟ್ ಸಿಗಲ್ಲ ಅನ್ನೋ ಕಾರಣಕ್ಕೆ ಮನೆಗೆ ತಗೊಂಡ್ ಬಂದಿದ್ದೆ.
ಇಲ್ಲ ಇಲ್ಲ, ಆ ತರ ಎಲ್ಲ ಏನಿಲ್ಲ. ನಾನು ಹೇಳಿದ್ದಲ್ಲ. ಬೀಗ ಹಾಕೊಂಡ್ ಅಂದ್ರೆ ಮನೆ ಏನು ನೀವು ಖಾಲಿ ಮಾಡಿಲ್ವಾ ನೀವು?
ಹಾ, ಬೀಗ ಅಂದ್ರೆ ಮತ್ತೆ ಇಲ್ಲ ಮೇಡಮ್, ಇಲ್ಲ, ಅದೇ ಇಲ್ಲ ಒಂದೆರಡು ಇನ್ನೊಂದು ಬೀಗ ಇತ್ತು, ಅದನ್ನು ಜೋಡಿಸಿರೋದು.
ಇವಾಗ ಮನೆ ಅಲ್ಲೇ ಇದೆಯಾ, ಖಾಲಿ ಮಾಡಿ?
ಖಾಲಿ ಮಾಡಿಲ್ಲ, ಬೀಗ ಹಾಗೇ ಇದೆ.
ಐಟಮ್ಸ್ ಎಲ್ಲ ಹಂಗೆ ಇದೆ ಮನೇಲಿ? ಏನೇನಿದೆ ಮನೇಲಿ?
ಮನೆಯಲ್ಲಿ ಒಂದು ಚಿಕ್ಕ ಗ್ಯಾಸ್ ಸ್ಟವ್ ಇದೆ, ಮನೆಗೆ ಬೇಕಾಗಿರೋ ಪಾತ್ರೆ ಸಾಮಾನುಗಳು ಅದು ಇದು ಎಲ್ಲ ಇದೆ. ಒಂದು ಟಿವಿ ಇದೆ, ಒಂದು ದಿವಾನ್ ಇದೆ, ಒಂದು ಬೀರು ಇದೆ, ಒಂದು ಬೀರು.
ನೋಡ್ಕೊಳ್ಳೋರು ಯಾರು ಇಲ್ಲ ಅಂದ್ಮೇಲೆ ಮನೇಲಿ ಎಷ್ಟು ಐಟಮ್ಸ್ ಇದೆಯೋ ಏನು
ಅದೇ ಮನೆಗೆ ಏನ್ ಬೇಕೋ ಅದನ್ನ ತಗೊಂಡು ಇಟ್ಕೊಂಡಿದ್ದೆ. ಅದನ್ನ ಬೇರೆಯವ್ರಿಗೆ ಕೊಡೋಕೆ ನಂಗೆ ಇಷ್ಟ ಇಲ್ಲ.
ಅಂದ್ರೆ ಇವಾಗ ಅಡ್ವಾನ್ಸ್ ಅಂತ ಏನಾದ್ರು ಕೊಟ್ಟಿದ್ರೆ ಮನೇಲಿ?
ಇಲ್ಲ ಮೇಡಮ್, ಎಲ್ಲ ಅವ್ರಿಗೆಲ್ಲ ನಾನೇ 5-6 ತಿಂಗಳಿಂದ ಬಾಡಿಗೆ ಕಟ್ಟಿಲ್ಲ.
ಎಲ್ಲ ಕ್ಲಿಯರ್.
ಆಗ 5,000 ಕಟ್ಟಿಲ್ಲ ಅಂತ ಹೇಳಿ.
ಇಲ್ಲಿ ನಿಮ್ಗೆ ಓಕೆ ಅಡ್ಜಸ್ಟ್ ಆಗಿದೆ?
ಹೌದು, ತುಂಬಾ ಚೆನ್ನಾಗಿದೆ.
ಇನ್ಮೇಲೆ ಹೇಳಕ್ ಹೋಗ್ತೀನಿ, ಯಾರಿಲ್ಲ ನೋಡ್ಕೊಳ್ಳೋರು ಅಂತ ಏನ್ ಹೇಳಕ್ ಹೋಗ್ತೀನಿ.
ಇಲ್ಲ, ನನ್ಗೆ ಅಕ್ಕ ಇದ್ದಾರೆ, ನಮ್ಮ ಅಕ್ಕನ ತರ ಅಕ್ಕ ಇದ್ದಾರೆ.
ಹ್ಮ್. ಎಲ್ಲರತ್ರನು ಮಾತಾಡ್ಸ್ಕೊಂಡು ಖುಷಿಯಾಗಿರಿ, ಆರಾಮಾಗಿರಿ, ಏನ್ ವರಿ ಮಾಡ್ಕೊಂಬೇಡಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ ಕಡೆಯಿಂದ ಎಷ್ಟು ಸಹಾಯ ಆಗೋದು ಖಂಡಿತ ನಾವ್ ಹೆಲ್ಪ್ ಮಾಡೇ ಮಾಡ್ತೀವಿ ಅನ್ನೋದು. ಅದಕ್ಕೆಲ್ಲ ವರಿ ಮಾಡ್ಕೊಂಬೇಡಿ, ಆರಾಮಾಗಿ.
ನೀವು ಇಷ್ಟೊತ್ತು ನೋಡಿದ್ರಿ ಅಲ್ವಾ, ಅವ್ರು ಕೇಳಿದ್ರಿ ಅವ್ರ ಹಿನ್ನೆಲೆ ಏನು ಅಂತ ಹೇಳಿ, ಯಾರು ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ಅಕ್ಕ ಇದ್ದಾರೆ ಒಬ್ರು, ಅವ್ರ ಅಕ್ಕ ಹೆಸರು ಬಂದು ಚಂದ್ರಕಲಾ ಅಂತ, ಅವರ ಭಾವನೂ ಇದ್ದಾರೆ ಬಸವರಾಜು ಅಂತ. ಬಟ್ ಅವರ ಒಂದು ಸಿಚುವೇಶನ್ ನೋಡ್ಕೊಳಕ್ ಆಗದೆ ಇರೋದ್ರಿಂದ ಅವರು ಇಲ್ಲಿ ಬಂದಿದ್ದಾರೆ ಅಷ್ಟೇ. ಇವಾಗ ಅವ್ರದ್ದು ತಪ್ಪು ಅಂತ ನಾವು ಹೇಳಕ್ ಆಗಲ್ಲ, ಅವರ ಮನ ಪರಿಸ್ಥಿತಿ ಅವ್ರಿಗೂ ಗೊತ್ತಿರುತ್ತೆ. ಈಗ ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ಇಲ್ಲಿ ನಾವು ನೋಡ್ಕೊಳ್ತಾ ಇದ್ದೀವಿ. ಇವರು ಹೆಬ್ಬಾಳ ಪೊಲೀಸ್ ಸ್ಟೇಷನ್ ಕಡೆಯಿಂದ ನಮ್ಮ ಆಶ್ರಮಕ್ಕೆ ಬಂದಿರೋದು. ಒಂದು ಲೆಟರ್ ಕೂಡ ಮಾಡಿಸಿದ್ದಾರೆ, ಒಂದು ಲೆಟರ್ ಅನ್ನು ಮಾಡಿಸಿದ್ದಾರೆ. ಈಗ ಪ್ರಸ್ತುತ ನಮ್ಮ ಆಶ್ರಮದಲ್ಲಿ ಇದ್ದಾರೆ, ಅವ್ರು ಇಲ್ಲೇ ಇರ್ತಾರೆ, ಚೆನ್ನಾಗಿರ್ತಾರೆ. ಏನು ವರಿ ಮಾಡ್ಕೊಂಬೇಡಿ ಅಮ್ಮ, ಯಾರಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಮ್ಮ ಪ್ರಶಾಂತ ನಿರಾಶ್ರಿತರ ಆಶ್ರಮ ಇದೆ, ಖುಷಿಯಾಗಿರಿ.